ಏನು ಮಾತಾಡೋದು?
ಏನಾಯ್ತು ಸರ್ ಅದು?
ಯಾರು ಸರ್? ಬಸ್ಗಳು ಒಂದು ನಿಲ್ಸಲ್ಲ.
ಹಾಂ.
ಡಿಪೋ ಮ್ಯಾನೇಜರ್ ಕೇಳಿದ್ರೆ ಹೋಗ್ರಿ ಮಾಡಲ್ಲ ಅಂತ ಹೇಳ್ತಾರಂತೆ.
ಹಾಂ.
ಅದಕ್ಕೆ ಬಸ್ಗಳು ಒಂದು ನಿಲ್ಲಿಸ್ತಾ ಇಲ್ಲ ಇಲ್ಲಿ, ಬಸ್ಗಳಿಗೆ ಇರಲ್ಲ. ಅಲ್ಲೂ ಆದ್ರೆ ಅವರು ಡಿಪೋ ಮ್ಯಾನೇಜರ್ ಬಸ್ ಹಾಕಪ್ಪ ಬೇಡ ಅಂತಂದ್ರೆ ಹೋಗೇ ಹಾಕಲ್ಲ ಅಂತ ಹೇಳ್ತಾರಂತೆ ಅವ್ರಿಗೆ. ಅದಕ್ಕೆ ಬಂದು ಬರ್ಲಿ, ಡಿಪೋ ಮ್ಯಾನೇಜರ್ ಬರ್ಲಿ ಅಂತ. ಬರ್ಲಿ ಡಿಪೋ ಮ್ಯಾನೇಜರ್ ಬರ್ಲಿ. ಬರ್ಲಿ, ಪಾಪ ಇನ್ಸ್ಪೆಕ್ಟರ್
ರೋಡ್ ಬಿಡ್ಬೇಕು ಫಸ್ಟ್.
3 ಅವರ್ 4 ಅವರಿಂದ ಸರ್, ಸಾಹೇಬ್ರೆ, 3 ಅವರಿಂದ 4 ಅವರಿಂದ ನಿಂತಾರೆ, ಅವ್ರು ಕೇಳಿದ್ರೆ
ಅಲ್ಲ, ಹೋಗಿ ಅವ್ರೇ ಹೇಳಿದ್ದು, ನೀನು ಬೇಕಾದ್ರೆ ರೋಡಲ್ಲಿ ಸ್ಟ್ರೈಕ್ ಮಾಡ್ಕೊ ಅಂತ ಹೇಳ್ತಾನೆ.
ಡಿಪೋ ಮ್ಯಾನೇಜರ್ ಕೇಳಿದ್ರೆ ಸಾರ್ವಜನಿಕ ಎಲ್ಲಿ ಹೋಗ್ಬೇಕು?
ಅದಕ್ಕೆ ನಾವು ಹೋಗಿ ಸ್ಟ್ರೈಕ್ ಮಾಡ್ಕೊಳ್ಳಿ ಅಂದ್ಮೇಲೆ ಮಾಡ್ತಾರೆ.
ಈಗ ಬರ್ತಾರೆ, ರೋಡ್
ಅದು ಇದು ಅಂತ ಹೇಳ್ತಾರೆ.
ಡಿಪೋದಲ್ಲಿ.
ನಮ್ ಕುಣಿಗಲ್ಗೆ ಡಿಪೋ ಗಾಡಿ ಯಾಕೆ ಬರಲ್ಲ?
ಏ, ನಾವು ಮೀಡಿಯಾದವ್ರು ಕಣ್ರಿ, ಸ್ಟಾಪ್ ಹೆಂಗೆ ಮಾಡೋಕ್ಕಾಗ್ತದೆ? Bhavasinchana ನಾವು ರಿಪೋರ್ಟ್ ಮಾಡ್ತಾನೆ ಪಬ್ಲಿಕ್ಕಿಗೆ ಗೊತ್ತಾಗೋದು.
ಸರ್ ತೊಂದರೆ ಆಗುತ್ತೆ. ಆ ತರ ಇವಾಗ ಕೇಳಲಿಲ್ಲ ಅಂದಿದ್ರೆ, ಅಲ್ಲ ಸರ್, ಇವಾಗ ಕೇಳಲಿಲ್ಲ ಅಂದಿದ್ರೆ ಡಿಪಾರ್ಟ್ಮೆಂಟ್ ಹೋಗಿ ಕೇಳೋರು ಸರ್, ಹೋಗ್ಲಿ ರೋಡಲ್ಲಿ ನಿಂತ್ಕೊಳ್ಳಿ, ನಮ್ಮ ಹತ್ರ ಬಸ್ ಇಲ್ಲ, ಡ್ರೈವರ್ ಇಲ್ಲ ಅಂತ ನೋಡಿದ್ರು ಹಂಗೇನೆ. ಈ ತರ ಮಾಡ್ಲಿಲ್ಲ ಜನ ಅಂತಂದ್ರೆ ಪಾಪ ಅವ್ರ ಕಷ್ಟಕ್ಕೆ ಅವ್ರು ಕೇಳ್ಕೊಂಡೆ ಕೇಳ್ಕೊತಾರೆ. ಯಾರು ಏನು ಈಗ ಯಾರು ಗೊತ್ತಾಯ್ತಿದ್ದ ಏನೋ ಕಷ್ಟ ನಿಂತವ್ರೆಲ್ಲ ಅಲ್ಲಿ ಹೊರಟಾಡ್ತಿದ್ರು. ನಾವು ಯಾವ್ದೋ ಬಸ್ಸಿಗೆ ತೊಂದರೆ ಮಾಡ್ಬೇಕು ಅನ್ನೋ ಉದ್ದೇಶ ಯಾರನ್ನೂ ಇಲ್ಲ ಪಾಪ.
ಅದೊಂದು ಮಾಡಿಸ್ಕೊಡಿ, ಯಾಕಂದ್ರೆ ಎಷ್ಟೋ ಜನ ಪ್ರಾಬ್ಲಮ್ ಆಗ್ತಾರೆ.
ಗೊತ್ತು ಗೊತ್ತು, ಸಣ್ಣ ಸಣ್ಣ ಮಕ್ಕಳು ಎಲ್ಲ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಎಲ್ಲ ಎತ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಸಮಸ್ಯೆ ಬರ್ತದೆ, ನೋಡ್ಬಿಟ್ಟು ಮಾಡ್ಸೋಣ ಇರಿ.
ಶನಿವಾರ ಭಾನುವಾರ ಬಗೆಹರಿಸ್ಕೊಟ್ಬಿಡಿ, ಪ್ರಾಬ್ಲಮ್ ಇರಲ್ಲ.
ಆಯ್ತಾಯ್ತು.
ಗಾಡಿ.
ದಯವಿಟ್ಟು ಜಾಗ ಮಾಡ್ಕೊಳ್ಳಿ, ಇನ್ನ ಜಾಗ ಐತಲ್ರಿ, ಬರ್ರಿ.
ಇದು ಕುಣಿಗಲ್ ಬಸ್ ಸ್ಟ್ಯಾಂಡ್.
ಶಾಸಕರು ಅಲ್ಲೇ ಒಂದ್ಸಲಿ ಡಿಪೋ ಮ್ಯಾನೇಜರ್ ಅವ್ರಿಗೆ ಬಹಳ ಎಚ್ಚರಿಕೆ ಕೊಟ್ಟಿದ್ರು. ಆದ್ರೂ ಡಿಪೋ ಮ್ಯಾನೇಜರು ಅವ್ರ ಮಾತು ವಿರುದ್ಧವಾಗಿ ಮತ್ತು ಜನಗಳಿಗೆ ಹೆಂಗ್ ಬೇಕಂಗ್ ಮಾತಾಡೋ ವಿಚಾರವಾಗಿ ಇದೊಂದು ಸೃಷ್ಟಿ ಆಗೈತೆ. MLA ಸಾಹೇಬ್ರು ಹಿಂದೆ ಒಂದ್ಸಲಿ ಹಳ್ಳಿಹಳ್ಳಿಲೂ ಬಸ್ ಓಡಾಡ್ಬೇಕು ಅಂತ ಹೇಳಿದ್ರು. ಆದ್ರೂ ಡಿಪೋ ಮ್ಯಾನೇಜರ್ ಒಂದು ಮೈನಸ್ ಇಂದ ಇವತ್ತು ಜನ ಈ ರೀತಿ ಒಂದ್ ಸ್ವಲ್ಪ ಭಾನುವಾರ ಇರೋದ್ರಿಂದ, ಕ್ರಿಸ್ಮಸ್ ಹಬ್ಬ ಇರೋದ್ರಿಂದ ಒಂದ್ ಸ್ವಲ್ಪ ಕ್ರೌಡ್ ಆಗಿದೆ. ಈಗ ಆಲ್ರೆಡಿ MLA ಸಾಹೇಬ್ರು ಡಿಪೋ ಮ್ಯಾನೇಜರ್ ಫೋನ್ ಮಾಡಿದ್ರು. ಡಿಪೋ ಮ್ಯಾನೇಜರ್ ಬಂದು ಹೇಳೋರೆ, ಈಗ 3 ಬಸ್ ಇನ್ನು 5 ನಿಮಿಷದಲ್ಲಿ ಬರ್ತಾ ಇದೆ. 3 ಬಸ್ಸು ಕ್ಲಿಯರ್ ಆಯ್ತು, ಯಾವುದೇ ರೀತಿ ಗೊಂದಲ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ, ಕ್ಲಿಯರ್ ಆಗಿದೆ.
ನೀವಂದ್ರೆ ಇಲ್ಲಿ ಇರೋರೆಲ್ಲ ಜಗಳ ಆಗಿ ಇದಾಗಿ ಅವ್ರು ಅದಕ್ಕೆ ಅವ್ರು ಬಂದು ಹೇಳ್ತಾವ್ರೆ. ಅವ್ರಿಗೆ ಹೇಳಿದ್ರೆ ನೀವು ರೇ ಹೋಗ್ರಿ, ಪ್ರೈವೇಟ್ ಬಸ್ ಬಂತಲ್ಲ, ಗೌರ್ಮೆಂಟ್ ಕಳ್ಸಕ್ಕೆ ಸಿದ್ದರಾಮಯ್ಯ ಫೋನ್ ಮಾಡಿ ನಂಬರ್ ಇದ್ರೆ. ಏನ್ರಿ ಮೇಡಮ್ ಅವ್ರೆ ನೀವು ಡಿಪೋಗೆ ಬಸ್ಸು, ಡಿಪೋ ಇಂದ ಬಸ್ಸು ಹೋಗೋದ್ನ ಹೊಂಟೋಗವೆ, ಎಲ್ಲ ರೂಟ್ ಗಾಡಿಗಳು ನಿಲ್ತವೆ. ಅವ್ರು ಎಲ್ಲಿಂದ ಕಳಿಸ್ಬಿಡ್ತಾರೆ? ನೀವ್ ಹೇಳಿದ ತಕ್ಷಣ ಕಳ್ಸಕ್ಕಾಯ್ತದ? ಅವ್ರ ರೂಟ್ಗಳು ಇರಲ್ವಾ?
ಆ ಮೆಟ್ರೋನೋ BMTCನೋ ಹೊಂಟೋಗ್ತಾರೆ. ನಾವು ನಿಮ್ಗೋಸ್ಕರ ಹೇಳ್ಬಿಟ್ಟು ತಿರ್ಸಿದ್ ಗಾಡಿ ಅಷ್ಟೇ.
ಏನು ಸರ್, ಕ್ರಿಸ್ಮಸ್ ಹಬ್ಬ ಅರ್ಥ ಮಾಡ್ಕೊಳ್ಳಿ, ಒಂದ್ 2 ನಿಮಿಷ ಬರ್ತಾವೆ. ಇವರು ಡಿಪೋ ಮ್ಯಾನೇಜರ್ಗೆ ಮಾನ್ಯ ಶಾಸಕರು ಫೋನ್ ಮಾಡಿ ಬೈದಿ. ಅಲ್ಲಲ್ಲ ಮಾನ್ಯ ಹೇಳಪ್ಪ ಇಲ್ಲಿ ಒಂದ್ ನಿಮಿಷ ಹೇಳೋದ್ ಕೇಳಿ. ಈಗ ಒಂದ್ ಸೆಕೆಂಡ್ ಹೊಂಟೋಗ್ಬಿಡ್ತೀವಿ, ಒಂದ್ ಚೂರು ಹೇಳೋದ್ ಕೇಳಿ. ಇಲ್ಲಿ ನಾವ್ ಹೇಳೋದ್ ಅರ್ಥ ಮಾಡ್ಕೊಳಪ್ಪ, ಗೊತ್ತಾಯ್ತು. ಒಂದ್ 5 ನಿಮಿಷ ಡಿಪೋ ಮ್ಯಾನೇಜರ್ ಮಾತ್ರ ಮೈನಸ್.
ಹೋಗಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಯ್ತದೆ?
ಇಲ್ಲಿ ನಮ್ಮ ಕುಣಿಗಲ್ ಕ್ಷೇತ್ರ ಶಾಸಕರು ಹಳ್ಳಿಗೂ ಬಸ್ ಹೋಗ್ಬೇಕು ಅಂತ ಹೇಳವ್ರೆ, ಆಯ್ತಾ?
ಅನ್ಸರ್ಸ್ಕೊಂಡು ಹೋಗ್ಬೇಕು. ಅನ್ಸರ್ಸ್ಕೊಂಡು ಹೋಗಿಲ್ಲ ಅಂದ್ರೆ ಯಾರು ಏನು ಮಾಡಕ್ಕಾಗಲ್ಲ.
ಈಗ ಡಿಪೋ ಮ್ಯಾನೇಜರ್ಗೆ ಫೋನ್ ಮಾಡವ್ರೆ, ಒಂದ್ 5 ನಿಮಿಷ ದಯವಿಟ್ಟು ಸುಮ್ನಿರಿ. ಇನ್ 5 ನಿಮಿಷ 3 ಬಸ್ ಖಾಲಿ ಬರ್ತದೆ, ಸುಮ್ನಿರಿ. ಇದು ಸರ್ ನೋಡಿ,
ಅವ್ರೇನ್ ತಪ್ಪೇನ್ ಹೇಳಲಿಲ್ಲ. ಅವ್ರೇನ್ ಕೇಳಿರೋದು ಬಸ್ ಬೇಕು. ಬಸ್ಸಿನ ಅನುಕೂಲ ಕೊಡ್ಲಿಲ್ಲ ಅಂದ್ರೆ ಎಲ್ಲಿ ಹೋಗ್ತಾರೆ ಜನ? ನೀವು ಬಸ್ಸಿನ ಅನುಕೂಲ ಕೊಡ್ಲಿಲ್ಲ, ಸ್ಟ್ರೈಕ್ ಮಾಡಿ ಅದ್ ಮಾಡಿ ಅಂದ್ರೆ ಏನ್ ಮಾಡ್ತಾರೆ? ಬೇಕಾಗಿರೋದ್ ಮಾಡ್ಬೇಕು.
ನಾವು ಬಸ್ ಬಂದ್ ಬಸ್ ಬಂದೈತೆ ಹೋಗಮ್ಮ ಅಂತ ಅಂದ್ರೆ ಜಾಗ ಇಲ್ಲ, ಕಳಿಸ್ತಾ ಹೋಗೋಣ ಅಂತವ್ರೆ.
ನೋಡಿ, ಕಳಿಸ್ಬೋದು. ಇನ್ನೊಂದ್ ಬಂತು ನೋಡಿ, ಫ್ರೀಯಾಗಿ ಹೋಗ್ಬೇಕು ಅಂತ ವೆಯ್ಟ್ ಮಾಡ್ತಾ ಇರೋದು ಅಷ್ಟೇ.
ಜಾಗ ಇಲ್ಲ ಅಂತವ್ರೆ.
ಕ್ಲಿಯರ್ ಆಯ್ತಲ್ಲ ಬಿಡು,
ಗೋಸ್ಕರ ನಾಗೇಗೌಡ ಪಾಳ್ಯದಲ್ಲಿ ನಿಂತ್ಕೊಂಡು ಹಿಂಗ್ ಕಳಿಸ್ತವ್ರೆ.
ಇಲ್ಲ ಹೋಗಿ ನಾವು ಒಂದ್ಸಲ ಬೇರೆ ವಾಪಸ್
ಮಲ್ಲೇಶಣ್ಣ, ಇನ್ನೊಂದ್ ಮಂತು ಸಿವಿಲ್ ಗಾಡಿ ಹತ್ಸಿದ್ದು.
ಹಂಗಲ್ಲ ಸರ್, ತಡಿ, ಹಂಗಲ್ಲ ಸರ್, ಇದು
ಬಸ್ ಭಾನುವಾರ ಇದೇ ಕತೆ.
ಹಂಗಲ್ಲ ಸರ್, ನಾನು ಹೇಳ್ತಾ ಇರೋದು ಏನ್ ಗೊತ್ತಾ ಸರ್, ಡಿಪೋ ಮ್ಯಾನೇಜರ್ ಒಬ್ಬ ಮಾಡೋದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರು.
ಅವ್ರು ಮಾತಾಡೋದ್ ಸರಿಯಾಗಿ ಮಾತಾಡಿಲ್ಲ.
ಈಗ MLA ಸಾಹೇಬ್ರಿಗೂ ಕೆಟ್ಟ ಹೆಸರು.
ಪ್ರತಿ ಮಂಗಳೂರು ಪೊಲೀಸ್ ಅಧಿಕಾರಿಗಳೇ ಬಂದು ಎಲ್ಲಾರು ಮಾಡಕ್ಕಾಯ್ತು ಅವ್ರ ಮಾಡಕ್ಕಾಯ್ತು.
MLA ಸಾಹೇಬ್ರು
ನಿಂತ್ಕೊಂಡು ಟೌನ್ ಕಳಿಸ್ತಾ ಇದಾರೆ, ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತು ಕಳ್ಸೋಣ. ರಶ್ ಎಲ್ಲ ಕಡೆ ರಶ್ ಇದೆ.
ನೀವು ಸಾರ್ವಜನಿಕರು ತುಂಬಾ ಚೆನ್ನಾಗಿ ಸಹಕಾರ ಮಾಡ್ತೀರ, ಒಪ್ಕೋತೀವಿ. ಪಾಪ ಅವನು ಈಗ ಎಲ್ಲಾರು ಪ್ರಚೋದನೆ ಮಾಡಿ ಕಳಿಸ್ಬಿಡ್ತಾನೆ. ಹೋಗಿ
ಜನಸಂಖ್ಯೆ ಜಾಸ್ತಿ ಗುರು, ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ
ಹೋಗಿ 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 ಬಸ್ ಅಂತ.
ಇವಾಗ ಈಗ ಪ್ರೈವೇಟ್ ಗಾಡಿ ಕರ್ಸಿದ್ರು ಹೋಗಿಲ್ಲ ಅವರು.
ಲೇಡೀಸ್ ಇರೋದು ಸಮಸ್ಯೆ ಇದೆ. ಯಾವ ಕಾರಣಕ್ಕೂ ಸರ್ಕಾರಿ ಸೌಲಭ್ಯ
ನಮ್ಮ ಕುಣಿಗಲ್ ತಾಲೂಕಿಂದ ಸರ್, ನಮ್ಮ ಕುಣಿಗಲ್ ತಾಲೂಕಿಂದ ನಮ್ಮ ಸಾಹೇಬ್ರ ಕಡೆಯಿಂದ 2 ಬಸ್ ಕರ್ಸೋರೆ. ಒಂದ್ ಬಸ್ ಹೋಗಿದೆ, ಇನ್ನೊಂದ್ ಬಸ್ ಬಂದಿದೆ.
ಈಗ
ಖುದ್ದಾಗಿ ಅವ್ರು ಅವ್ರ ಕಡೆಯಿಂದ ಕಳಿಸ್ತಾ ಇದ್ದಾರೆ ಸರ್. KSRTC depot ಅವರು ಇಂತ ಯಾರು ಒಂದ್ ರೂಪಾಯಿಂದ ಏನು ಒಂದ್ ಬಸ್ ಕಳ್ಸಲ್ಲ.
ನಾವು ಇದನ್ನ ಖಂಡಿಸಿ ರೈತ ಸಂಘ ರೈತ ಪರದಿಂದ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಂಡಾಗ ನಮ್ಮ ಸನ್ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಮಾಧ್ಯ ನಾಯಕ್ ಅವರು ಡಿಪೋ ಮ್ಯಾನೇಜರ್ಗೆ ಕ್ರಮ ತಗೊಂಡು ತಕ್ಷಣ 2 ಬಸ್ ವ್ಯವಸ್ಥೆ ಮಾಡಿ ಎಲ್ಲ ಹೆಣ್ಮಕ್ಳುಗಳಿಗೆ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರಾದ ಮುನಿಯಪ್ಪ ಅವರು ಮತ್ತು ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದ ಇರ್ಫಾನ್ ಅವರು ನಾವು ಬಂದು ತಕ್ಷಣ ಬಸ್ ಸ್ಟ್ಯಾಂಡ್ ಅಲ್ಲಿ ಈ ತಕ್ಷಣವಾಗಿ ಈ ವಿಚಾರವಾಗಿ ಬಂದು ಮಾತಾಡಿದಾಗ ಇಷ್ಟು ಸಹಕಾರ ಮಾಡಿದ್ದಾರೆ.
ಪ್ರೈವೇಟ್ ಗಾಡಿ ಕಳ್ಸ
ಈ ವಿಚಾರವಾಗಿ ಮಾನ್ಯ ಶಾಸಕರು ಫೋನ್ ಹಾಕ್ತಾ ಇದ್ಕೆ ಇಮ್ಮಿಡಿಯೇಟ್ ಡಿಪೋ ಮ್ಯಾನೇಜರ್ ಫೋನ್ ಮಾಡ್ಬಿಟ್ಟು ಬಸ್ ಎಷ್ಟು ಬೇಕೋ ಅಷ್ಟು ಅಲ್ಲಿ ಜನಕ್ಕೆ ಎಷ್ಟು ಬೇಕೋ ಅಷ್ಟು ವ್ಯವಸ್ಥೆ ಮಾಡಿಸ್ತಾ ಇದೀನಿ, ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಈಗ ಫುಲ್ ಎಲ್ಲ ಕ್ಲಿಯರ್ ಆಗಿದೆ. ಒಬ್ಬ ಡಿಪೋ ಮ್ಯಾನೇಜರ್ ಮಾಡೋದ್ರಿಂದ ಇಲ್ಲಿ ನಮ್ಮ ಮಾನ್ಯ ಶಾಸಕರಿಗೆ ಕೆಟ್ಟ ಹೆಸರು. ಆ ಡಿಪೋ ಮ್ಯಾನೇಜರ್ಗೆ ಈಗ ಹೋಗ್ಬಿಟ್ಟು ಮಾತಾಡ್ತೀವಿ. ದಯವಿಟ್ಟು ಎಲ್ಲ ನಮ್ಮ ಪ್ರಯಾಣಿಕರು ಸಹಕಾರ ಮಾಡಿದ್ರು.
ಬರ್ರಿ ಇಲ್ಲ, ಬರ್ರಿ ಬರ್ರಿ ಬಸ್ ಹತ್ರ.
ಹೋಗಿ ಇದು ಡಿಪೋದರ್ ಮಾಡಿರೋದಲ್ಲ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ಕೊಡ್ತೀರ. ಎಲ್ಲ ಎತ್ಕೊಳ್ಳಿ ಎತ್ಕೊಳ್ಳಿ, ಅವ್ರ ಸಹಾಯದಿಂದ ಆಗ್ತಿರೋದು.
ಹತ್ತಿ ಮೇಡಮ್, ಹೋಯ್ತಿದೆ.
ಏನು ಮಾಡಂಗಿಲ್ಲ ಇವತ್ತು. ಇಲ್ಲ ಇಲ್ಲ ಸರ್, ಸರ್ ಮಿನಿಮಮ್ 80 ಇದೆ, ಮಿನಿಮಮ್ 80.
ಆಯ್ತು, ಬಸ್ KSRTC ಹೋಗ್ರಿ.
ಆಯ್ತು, ವೆಯ್ಟ್ ಮಾಡಿ.
ಅಲ್ಲ, ಅರ್ಜೆಂಟ್ ಇರೋರು ಹೋಗಿ ಬಸ್ ಇಲ್ಲ.
ಹತ್ರ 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 ಇದೊಂದು ಬಸ್.
ಸರ್ ನೋಡಿ, ನಮ್ಮ ನಿಮಿಷ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮಾಧ್ಯ ನಾಯಕರ ಕೃಪೆಯಿಂದ ಎಲ್ಲಾ ಪ್ರಯಾಣಿಕರು ಬೆಂಗಳೂರಿಗೆ ಅವರ ಮನೆಗೆ ಹೋಗೋದಕ್ಕೆ ತುಂಬಾ ಸಹಕಾರ ಮಾಡಿ
ಸಾರ್ ಮಾಡಿ ಸರ್.
ಆದ್ರೆ ನಮ್ಮ KSRTC bus ಅವರು
ನಾಗೇಗೌಡನ ಪಾಳ್ಯಕ್ಕೆ ಹೋಗಿ ಅಲ್ಲಿಂದ ಬಸ್ಗಳನ್ನ ಬೈಪಾಸ್ ಅಲ್ಲಿ ಹೋಗೋದನ್ನ ಅಲ್ಲಿಂದ ಬಸ್ಗಳನ್ನ ಕುಣಿಗಲ್ ಕಳಿಸಿ ಶಾಸಕರು ಆದೇಶದ ಮೇರೆಗೆ ಮಾಧ್ಯ ನಾಯಕ್ ಸಾಹೇಬರು ಎಲ್ಲಾರು ಮನೆಗೆ ಹೋಗಿ ಸಹಕಾರ ಮಾಡಿದ್ದಾರೆ. ನಮ್ಗೆ ಇಂಥ ಸರ್ಕಲ್ ಇನ್ಸ್ಪೆಕ್ಟರ್ ಸಿಕ್ಕಿದ್ದು ಧನ್ಯವಾದಗಳು ತಲುಪ್ತಾ ಇದ್ದೀವಿ.
ತುಂಬಾ ಧನ್ಯವಾದಗಳು. ತುಂಬಾ.
ಸಹಾಯಕ ಸಂಚಾರಿ ನಿರೀಕ್ಷಕ BL Pating Reddy ಅಂತ. ಇವತ್ತು ಭಾನುವಾರ ಆಗಿದ್ದರಿಂದ ಜನಸಂದಣಿ ಜಾಸ್ತಿ ಇತ್ತು. ಈಗ ಒಂದು 5 ಗಾಡಿನ ನಮ್ಮ ಘಟಕದಿಂದ ಅಡಿಷನಲ್ ಗಾಡಿ ಕಳಿಸಿ ಮತ್ತು ಹೊರಗಡೆಯಿಂದ ಬಂದಂಥ ಗಾಡಿಗಳನ್ನು ಸಹ ನಮ್ಮ ಪೊಲೀಸ್ ಸಹಕಾರ ಮತ್ತು ಇಲ್ಲಿನ ಕೆಲವು ಜನಗಳ ಸಹಯೋಗದೊಂದಿಗೆ ಎಲ್ಲ ಇವತ್ತು ಟ್ರಾಫಿಕ್ ಕ್ಲಿಯರ್ ಆಗಿದೆ. ಸಮಸ್ಯೆ ಏನು ಇಲ್ದಂಗೆ ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಸರ್.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.